ಬಾಳೆ ಎಲೆ ಊಟ ಇದೆಲ್ಲ ಅತ್ಯಂತ ಶಾಸ್ತ್ರೋಕ್ತವಾದಂಥದ್ದು.
ಹ್ಮ್.
ಯಾಕಂದರೆ ಫಸ್ಟು ಅದು ಡಿಗ್ರೇಡಬಲ್, ವೇಸ್ಟ್ ಆಗೋದಿಲ್ಲ, ಪ್ಲಾಸ್ಟಿಕ್ ಇಲ್ಲ ಅದರಲ್ಲಿ.
ಹ್ಮ್. ಅಲ್ಲ, ಹೌದು.
ಎರಡನೇದು, ಅದ್ರ ಮೇಲೆ ಏನೇ ಹಾಕಿದರೂ ವಿಷ ಇದ್ದರೆ ತಕ್ಷಣಕ್ಕೆ ಅದು ಕಪ್ಪಗಾಗತ್ತೆ, ಇದು ಗೊತ್ತಾಗತ್ತೆ, ಎನಿ ಪಾಯ್ಸನಸ್.
ಹ್ಮ್.
ನೆಕ್ಸ್ಟು ಉಪ್ಪು, ಉಪ್ಪಿನಕಾಯಿನ ಎಡಗಡೆಗೆ ಕೊನೆಗೆ ಹಾಕ್ತೀರಿ, ಮುಟ್ಟಬೇಡಿ, ಒಳ್ಳೇದಲ್ಲ, BP ಜಾಸ್ತಿ ಆಗುತ್ತೆ ಅಂತ.
<laughs> ಆ.
ಅದ್ರ ಪಕ್ಕಕ್ಕೆ ಇರೋದು ಕೋಸಂಬರಿಗಳು, ಪ್ರೋಟೀನು ಜಾಸ್ತಿ ಇರುತ್ತೆ, ಬ್ಲಡ್ ಪ್ರೆಷರ್ ಕಡಿಮೆ ಮಾಡುತ್ತೆ, ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಅದ ನಂತರ 2-3 ತರಕಾರಿಗಳು, ಹೈ ಫೈಬರ್ ಇರುತ್ತೆ, ಹಾರ್ಟ್ ಅಟ್ಯಾಕ್ ಕಡಿಮೆ ಆಗುತ್ತೆ, ಆರೋಗ್ಯಕ್ಕೆ ಒಳ್ಳೆಯದು. ಇನ್ನು ಮಧ್ಯದಲ್ಲಿ ಅನ್ನ, ತವ್ವೆ, ತುಪ್ಪ, ಹೀಗೆ ಫುಡ್ ಪಿರಮಿಡ್.
ಹ್ಮ್.
ಇವತ್ತೇನು ಪಾಶ್ಚಾತ್ಯರು ಕಾರ್ಬೋಹೈಡ್ರೇಟ್, ಪ್ರೋಟೀನ್ ಆ್ಯಂಡ್ ಫ್ಯಾಟ್ ಅಂತಾರಲ್ಲ, ಆ ಫುಡ್ ಪಿರಮಿಡ್ಡು ನಮ್ಮ ಎಲೆ ಮಧ್ಯದಲ್ಲೇ ಇರುತ್ತೆ.
ಹ್ಮ್.
ಸೊ ಹಾಗಾಗಿ ಅನ್ನವನ್ನು ಸ್ವಲ್ಪ ತಗೊಂಡು, ಬೇಳೆಯನ್ನು ಜಾಸ್ತಿ ತಗೊಂಡು, ತುಪ್ಪವನ್ನಿಷ್ಟು ತಗೊಂಡ್ರೆ ಇದ್ರ ಜೊತೆಗೆ ಚೆನ್ನಾಗಿರುತ್ತೆ. ಬಲಗಡೆಗೆ ಬೆಲ್ಲದಲ್ಲಿ ಮಾಡಿರೋ ಪಾಯಸ ಇಷ್ಟೇ ಇಷ್ಟ ಹಾಕ್ತಾರೆ. ಯಾಕಂದರೆ ಬೆಲ್ಲ ಆರೋಗ್ಯಕ್ಕೆ ಒಳ್ಳೆಯದು. ಅದರಲ್ಲಿ ಸೆಲೀನಿಯಮು, ಅಯರ್ನು, ಕ್ಯಾಲ್ಶಿಯಮು, ಮ್ಯಾಗ್ನೀಷಿಯಮು, ಕಾಪರು ಎಲ್ಲ ಇರೋದ್ರಿಂದ, ಟ್ರೇಸ್ ಎಲಿಮೆಂಟ್ಸ್ ಇರೋದ್ರಿಂದ ನಮಗೆ ತಕ್ಷಣಕ್ಕೆ ಆಯಾಸ ಹೊರಟೋಗಿ ನಮ್ಮ ಉಲ್ಲಾಸ ಬರೋದ್ರಿಂದ ಆ ಬೆಲ್ಲದಲ್ಲಿ ಮಾಡಿರೋದು ಒಳ್ಳೆಯದು. ಕೊನೆಗೆ ಮೊಸರು ತೊಗೊಳ್ತೀವಲ್ಲ, ಮೊಸರು ಪ್ರೋಬಯೋಟಿಕ್. ಕಾಯಿಲೆ ಬಂದ ಮೇಲೆ ತಗೊಳ್ಳೋದು ಆ್ಯಂಟಿಬಯೋಟಿಕ್, ಕಾಯಿಲೆ ಬರದ ಹಾಗೆ ಆ್ಯಂಟಿಬಾಡೀಸ್ನ ಬೆಳೆಸ್ಕೊಳ್ಳೋದು ಪ್ರೋಬಯೋಟಿಕ್.
ಹ್ಮ್.
ಇಂಥ ಅದ್ಭುತವಾದಂಥ ಪರಿಕಲ್ಪನೆ ಜಗತ್ತಲ್ಲಿ ನಿಮಗೆಲ್ಲೂ ಸಿಕ್ಕಲ್ಲ ಅಂತ ನಾನು ಹೇಳ್ಬೋದು.